ಹಾಯ್ ಎಲ್ರಿಗೂ ಕೂಡ welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ನೀವಿಬ್ಬರು ಪೂಜೆಗೆ ಕೂತ್ಕೊಳ್ಬೇಕು, ಸೀತಾರಾಮ ಪೂಜೆ ನೀವೇ ಇಬ್ಬರೇ ಸೇರಿಬಿಟ್ಟು ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ ಸಂಗೀತ. ಅದನ್ನು ಕೇಳಿಬಿಟ್ಟು ಭೂಮಿ ಮತ್ತು ಅಜಿತ್ ನಮ್ಮಿಬ್ಬರ ಕೈಯಿಂದ ಆಗೋದೇ ಇಲ್ಲ, ನಾವು ಆ ಪೂಜೆಯನ್ನು ಮಾಡೋದೇ ಇಲ್ಲ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಬೇಜಾರು ಮಾಡ್ಕೊಂಡು ಹೊರಟು ಬಿಡ್ತಾರೆ. ಅದು ಯಾಕೆ ನೀವು ಇಬ್ಬರು ಒಲ್ಲೆ ಅಂತಿದ್ದೀರಾ ಅಂತ ಹೇಳಿಬಿಟ್ಟು ಸಂಗೀತ ಮತ್ತೆ ರೂಮ್ಗೆ ಹೋಗ್ಬಿಟ್ಟು ಕೇಳ್ತಾ ಇರ್ತಾಳೆ. ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ನಾವು ಮಾತ್ರ ಈ ಪೂಜೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಇಲ್ಲ, ನೀವು ಕುತ್ಕೊಳ್ಳೇಬೇಕು, ಏನು ಕಾರಣ ಅಂತ ನನ್ನ ಮುಂದೆ ಸತ್ಯ ಹೇಳಿ ನೀವು ಅಂತ ಹೇಳ್ಬಿಟ್ಟು ಸಂಗೀತ ಹೇಳ್ತಾ ಇರ್ತಾಳೆ. ಆ ಮಾತನ್ನು ಕೇಳಿಬಿಟ್ಟು ಅಷ್ಟೊತ್ತಿಗೆ ಸತ್ಯ ಅಣ್ಣ ಬಂದುಬಿಡ್ತಾರೆ. ನೋಡು ಸತೀಶ್, ಹೇಳು, ಕೊರಳಲ್ಲಿ ತಾಳಿ ಕಟ್ಟಿದ್ದು ಅಜಿತ್ ತಾನೇ ಅಂತ ಕೇಳ್ತಾ ಇರ್ತಾರೆ. ಮತ್ತೆ ಅಜಿತ್ಗೂ ಸಂಗೀತ ಅವರಮ್ಮ ಕೇಳ್ತಾ ಇರ್ತಾಳೆ, ನೀನೇ ತಾನೇ ಈ ತಾಳಿ ಕಟ್ಟಿರೋದು ಅಂತ ಕೇಳ್ತಾ ಇರ್ತಾರೆ. ಅವಾಗ ಅಣ್ಣ ಹೇಳಿಬಿಡ್ತಾನೆ ಬಂದ್ಬಿಟ್ಟು, ಇಲ್ಲ ಅಮ್ಮ, ಅವನು ತಾಳಿನ ಕಟ್ಟೇ ಇಲ್ಲ, ಅವರು ಇಬ್ಬರು ನಿಜವಾಗ್ಲೂ ಮದುವೆನೇ ಆಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದನ್ನು ಕೇಳಿಬಿಟ್ಟು ಸಂಗೀತನಿಗೆ, ಏನು ಹೇಳ್ತಾ ಇದೆ, ಸುಳ್ಳು ಏನಾದರೂ ಹೇಳ್ತಾ ಇದ್ದೀರಾ ಮತ್ತೆ ನೀವು ಅಂತ ಹೇಳ್ತಾ ಇರ್ತಾಳೆ. ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರ ಮದುವೆನೇ ಆಗಿಲ್ಲ, ಮನೆಯವ್ರಿಗೋಸ್ಕರ ಅವ್ಳು ಬಂದಿರೋ ಪ್ರಾಬ್ಲಮ್ಗೋಸ್ಕರ ನಾನು ಮದುವೆ ಆಗಿ ಮನೆಗೆ ಕರ್ಕೊಂಬಂದ್ಲು, ಆ ಥರ ಎಲ್ಲ ಕಳಂಕ ಕಳಿಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದು ಅಷ್ಟೇ ಅಂತ ಹೇಳಿದ್ದಕ್ಕೆ, ಏನು ಹೇಳ್ತಾ ಇದ್ದೀರಾ ನೀವು, ಈ ಥರ ಆದಿರ ಅಂತ ನಂಗೆ ಗೊತ್ತೇ ಆಗಿಲ್ಲ. ಅಂದರೆ ಫುಲ್ ವಿಡಿಯೋ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.